ನಮಸ್ಕಾರ ವೀಕ್ಷಕರೇ, News Prime 24x7 Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಅನಂತ್ ಕುಮಾರ್ ಹೆಗಡೆ ಹೇಳಿಕೆಗೆ ತೀಕ್ಷ್ಣ ಪ್ರತಿಕ್ರಿಯೆ ಕೊಟ್ಟ ಸಮಯ ಬರಲಿ ನೋಡೋಣ ಎಂದು ಪಿಡಬ್ಲ್ಯೂಡಿ ಮಿನಿಸ್ಟರ್ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ. ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಚಿವರು ಆದ ಸತೀಶ್ ಜಾರಕಿಹೊಳಿ ಅವರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಚುಟುಕು ಸಂದರ್ಶನದಲ್ಲಿ ಅನಂತ್ ಕುಮಾರ್ ಹೆಗಡೆ ಹೇಳಿಕೆಗೆ ತೀಕ್ಷ್ಣ ಪ್ರತಿಕ್ರಿಯೆ ಕೊಟ್ಟು ಸಮಯ ಬರಲಿ ನೋಡೋಣ ಅಂತ ಹೇಳಿದ್ದಾರೆ.
ಮೊದಲನೇ ಪಟ್ಟಿ, ಎರಡನೇ ಪಟ್ಟಿ ಎರಡು ರೀತಿ ಮಾಡ್ತಾರೆ. ಮೋಸ್ಟ್ಲಿ ಮಂಡೇವರೆಗೆ ಒಂದು ಪಟ್ಟಿ ಬರ್ಬೋದು. ತಯಾರಿ ನಡ್ತಾ ಇದೆ. ಸರ್ಕಾರ ಇದೆ, ಪಕ್ಷ ಇದೆ, ಸಂಘಟನೆ ಮಾಡ್ತಾ ಇದೀವಿ, ನಡೀತಾ ಇದೆ. ಒಂದ್ ಕಡೆ ಚುನಾವಣೆ ತಯಾರಿ ಮಾಡ್ತಾ ಇದ್ವಿ.
ಈಗ ಅನಂತ್ ಕುಮಾರ್ ಹೆಗಡೆ ಅವರು ಮುಂದಿನ ಬಾರಿ ಲೋಕಸಭೆ ಬಹುಮತ ಬಂದ್ರೆ ಒಂದ್ ರೀತಿ ಸರ್ಕಾರ ಪತನ ಆಗುತ್ತೆ, ನಮ್ಮ ಕತ್ತಿ ಜಳಸುತ್ತೆ ಅಂತಕ್ಕಂತ ಮಾತು ಹೇಳಿದ್ದಾರೆ.
ಅವ್ರು ಹೇಳ್ತಾರೆ, ಅವ್ರಿಗೆಲ್ಲ ಎಲ್ಲರಿಗೂ ಎಲ್ಲರಿಗೂ ತಕೊಂಡಿಕ್ಕಾಗಲ್ಲ. ಸೊ ನೋಡೋಣ, ಅದು ಸಮಯ ಬಂದಾಗ ಅದಕ್ಕೆ ಉತ್ತರ ಕೊಡೋಣ.
ಒಂದ್ ನಿಮಿಷ ಸರ್, ಬೆಳಗಾವಿಲಿ ಈಗ ವಿಶೇಷವಾಗಿ ಬ್ರದರ್, ಬೆಳಗಾವಿಲಿ ವಿಶೇಷವಾಗಿ ಸಾಕಷ್ಟು ಇದು ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ DDP ಇಲ್ಲೇ ಇರ್ತಕ್ಕಂಥದ್ದು. ಎಲ್ಲ ಒಂದ್ ಕಡೆ SLC ಬೇರೆ ಚುನಾವಣೆ, SLC ಬೇರೆ ಪರೀಕ್ಷೆಗಳು ಇದ್ ಬರ್ತಾವೆ. ಇಂಥ ಸಂದರ್ಭದಲ್ಲಿ ಪರೀಕ್ಷೆ ಬೇರೆ ಹತ್ರದಲ್ಲಿದೆ, ಏನಾರು ಇಲ್ಲೇ ಪರಿಪೂರ್ಣವಾದ DDP ಏನ ನಿಯೋಜನೆ ಮಾಡ್ತೀರಾ?
ಮತ್ತೆ ಅದು ಕೋರ್ಟಿಂದ ಏನೋ ಸಮಸ್ಯೆ ಆಗಿದೆ, ಕೋರ್ಟ್ನಿಂದ ಅವರ ಆದೇಶ ಸಮಸ್ಯೆ ಆಗಿದೆ.
ಹಾಂ ಸರ್,
ಅದನ್ನ ನೋಡ್ತೀವಿ, ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾಂ ಸರ್,
ವಿದ್ಯಾರ್ಥಿಗಳಿಗೆ ಯಾವ್ದು ರೀತಿಯಿಂದ ತೊಂದರೆ ಆಗ್ಬಾರ್ದು.
ಹಾಂ ಸರ್, thank you sir.
Audio Jungle. Audio Jungle.